ನಮಸ್ಕಾರ. ಏನಿವತ್ತು ಜಂಗಮಕೋಟೆ ಕೆ ಡಿ ಬಿ ಸಂಬಂಧಪಟ್ಟಂತೆ ಜುಲೈ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ನಾವು ತಾಲೂಕು ಕಚೇರಿ ಮುಂದೆ ಒಂದು ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟ ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ನಾವು ಆವತ್ತು ಕೂಡ ನಮ್ಮ ತಾಲೂಕಿನ ಅವಿದ್ಯಾವಂತ ನಿರುದ್ಯೋಗಿಗಳು ಇದ್ದಾರೆ, ಅವರಿಗೆ ಉದ್ಯೋಗ ಸಿಗಬೇಕು. ಮತ್ತು ಕೆ ಡಿ ಬಿ ಅಂತ ವಿಚಾರ ಬಂದಾಗ ಏನು ಫಲವತ್ತಾದ ನೀರಾವರಿ ಪ್ರದೇಶವನ್ನು ಹೊರತುಪಡಿಸಿ ಕೈಗಾರಿಕೆಗಳು ಮಾಡಿ ಅಂತ ಆವತ್ತು ಕೂಡ ನಾವು ಮನವಿಯನ್ನು ಕೊಟ್ಟಿದ್ವಿ. ಆದರೆ ಇವತ್ತು ಬೆಳಗ್ಗೆಯಿಂದ ಕೆಲವು ಕಾಣದ ಕೈಗಳು, ಕೆಲವು ಏನು ಆ, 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 ಕೆಲವು ರಾ- ರಾ- ಕಿಡಿಗೇಡಿಗಳು ಬೆಳಗ್ಗೆಯಿಂದ ಸಾಮಾಜಿಕ ತಾಣದ ಮೇಲೆ ಅದನ್ನು ಹರಿಬಿಡ್ತಾ ಇದ್ದಾರೆ. ಹಾಗಾಗಿ ಜಂಪಟ್ ಹೋಬಳಿಯ ಶಿಡ್ಲಘಟ್ಟ ತಾಲೂಕು ಜನತೆಯಲ್ಲಿ ಕೈ ಮುಗಿದು ಕೇಳ್ತೀವಿ, ಇದರಲ್ಲಿ ಯಾವುದೇ ರೀತಿ ಗೊಂದಲ ಬೇಡ. ನಾವು ಆವತ್ತು ಕೂಡ ನೀರಾವರಿಯನ್ನು ಉಳಿಸಿ ನಮ್ಮ ಹಿಂದುಳಿದ ಪ್ರದೇಶದಲ್ಲಿ ಕೈಗಾರಿಕೆ ಮಾಡಿ ಏನು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡಿ ಅಂತ ಹೇಳಿದ್ದೀವಿ. ಇವತ್ತು ಕೂಡ ಅದೇ ಮಾತಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಶಿಡ್ಲಘಟ್ಟ ತಾಲೂಕು ಶಾಖೆ ಬದ್ಧವಾಗಿದೆ. ಇವತ್ತು ಆ ವಿಚಾರಕ್ಕೆ ಬಂದಾಗ, ಇವತ್ತೇನು ಇವತ್ತು ಕೈಗಾರಿಕೆ ಬೇಡ ಅಂತ ಹೇಳ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಬಂದಾಗ, ಇವತ್ತು ಯಾರಾದರೂ ಒಬ್ಬ ಉದ್ಯಮಿ ಬಂದು ಐವತ್ತು ಎಕರೆ, ನೂರು ಎಕರೆ, ಇನ್ನೂರು ಎಕರೆ ಮಾಡಿದ್ರೆ ನಮಗೆ ಉದ್ಯೋಗ ಸಿಗುತ್ತಾ? ಇವತ್ತು ಪಿ ಎಸ್ ಎಲ್ ಕಂಪ್ನಿ ಬಂದು ಸಾವಿರಾರು ಎಕರೆ, ಒಂದು ಸುಮಾರು ಒಂದು ಎರಡು ಸಾವಿರ ಎಕರೆ ಐ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಕೊಟ್ಟು ಇವತ್ತು ಅಗ್ರಿಮೆಂಟ್ಗಳು ಹಾಕೊಂಡು ಮೋಸ ಮಾಡಿದ್ರು. ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗ್ತಾ? ಅದೇ ಇವತ್ತು ಕೆ ಡಿ ಬಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಸರ್ಕಾರದ ಅಂಗಸಂಸ್ಥೆ ಬಂದು ಇವತ್ತು ಜಮೀನು ನೀಡಿದಂಥ ರೈತರಿಗೆ ಒಳ್ಳೆ ಬೆಲೆಯನ್ನು ಕೊಟ್ಟು ಅವ್ರ ಮಕ್ಕಳಿಗೆ ಉದ್ಯೋಗ ಕೊಡ್ತೀವಿ ಅಂದರೆ ಯಾಕೆ ವಿರೋಧ ಮಾಡ್ತಾ ಇದ್ದೀವಿ ನಾವು? ಇವತ್ತು ನಮ್ಮ ಮಕ್ಕಳು ಇವತ್ತು S L C, P U C, degree, M A, P H D ಮಾಡ್ತಕ್ಕಂತಹ ನಿರುದ್ಯೋಗಿ ಯುವಕರು ಇವತ್ತು ವಲಸೆ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಹೆಣ್ಣು ಮಕ್ಕಳು ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ದಿಷ್ಟೇ, ನಮ್ಮ ಜಮಕೋಟೆ ಹೋಬಳಿ ತೀರಾ ಹಿಂದುಳಿದಿದೆ, ನಮ್ಮ ತಾಲೂಕು ಹಿಂದುಳಿದಿದೆ. ನಮ್ಮ ಜಮಕೋಟೆ ಹೋಬಳಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕು, ಈ ನಿರುದ್ಯೋಗ ನಿರ್ಮೂಲನೆಯನ್ನ ಮಾಡಬೇಕು, ಪ್ರತಿ ಮನೆಗೂ ಉದ್ಯೋಗ ಕೊಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಏನಿವತ್ತು ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ಆವತ್ತು ಹೇಳಿದ್ರು, ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಹಶೀಲ್ದಾರ್ ಹೇಳಿದ್ರು ಇಷ್ಟೇ, ನಮಗೆ ಕೈಗಾರಿಕೆಗಳು ಬೇಕು. ಆವತ್ತು ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ, ಆ ವಿಡಿಯೋದಲ್ಲೂ ಕೂಡ ಇದೆ. ನಾವು ಕೈಗಾ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಯಾವುದೇ ಕೈಗಾರಿಕೆಗಳ ವಿರುದ್ಧ ಅಲ್ಲ. ಕೈಗಾರಿಕೆಗಳು ಬೇಕು, ರೈತರು ಬೇಕು, ಆದರೆ ನೀರಾವರಿ ಪ್ರದೇಶವನ್ನ ಹೊರತುಪಡಿಸಿ ಮಾಡಿ ಅಂತೇಳಿ ಆವತ್ತು ಕೂಡ ಘಂಟಾಘೋಷವಾಗಿ ತಾಲೂಕು ಕಚೇರಿ ಮುಂದೆ ಹೋರಾಟದಲ್ಲಿ ಇರ್ತೀವಿ. ಅದು ವಿಡಿಯೋ ಕೂಡ ಈಗಿದೆ. ಆದರೆ ಕೆಲವು ಕಾಣದ ಕೈಗಳು, ಕೆಲವು ಕುತಂತ್ರಿಗಳು ಬೆಳಗ್ಗೆಯಿಂದ ಸಾಮಾಜಿಕ ಜಾಲತಾಣ ಮತ್ತು ವಾಟ್ಸಪ್ನಲ್ಲಿ ಹರಿಬಿಡ್ತಾ ಇದ್ದಾರೆ. ಹಾಗಾಗಿ ಯಾ ನಮ್ಮ ತಾಲೂಕಿನ ರೈತರು ಗೊಂದಲಕ್ಕೆ ಸಿಲುಕಬೇಡಿ. ನಮ್ಮದು ಉದ್ದೇಶ ಇಷ್ಟೇ, ಕೆ ಡಿ ಬಿ ಆಗಬೇಕು, ನಮ್ಮ ನಿರುದ್ಯೋಗಿ ಯುವಕರಿಗೆ ಕೆಲಸ ಸಿಗಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ಕೋರ್ತಾ ಇದ್ದೀವಿ.
ನನ್ನ ಹೆಸರು ಮುನೇಗೌಡ ಅಂತೇಳಿ, ಅತ್ತಿಗನಹಳ್ಳಿ ಗ್ರಾಮ ನಂದು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾನು ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸುಮಾರು ಐದು ವರ್ಷಗಳಿಂದ. ಇವತ್ತು ಕೈಗಾರಿಕಾ ವಿಚಾರ ಅನ್ನೋದು ಈ ಒಂದು ಹೋಬಳಿಯಲ್ಲಿ ಸುಮಾರು ಒಂದು ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೀಡಾಗ್ಬಿಟ್ಟಿದೆ. ಈಗ ಈ ಗೊಂದಲದಲ್ಲಿ ಈಗ ಸರ್ಕಾರ ಅದನ್ನ ಕೂಡಲೇ ಅದನ್ನ ಒಂದು ಅನುಷ್ಠಾನಕ್ಕೆ ತಂದ್ರೆ ಈ ಗೊಂದಲಕ್ಕೆಲ್ಲನೂ ಒಂದು ನಿರ್ಮೂಲನೆ ಸಿಗ್ತದೆ, ಒಂದು ಅಂತ್ಯ ಆಗ್ತದೆ. ನಾನು ಈಗ ಹಿಂದೆ ನಮ್ಮ ಪ್ರತೀಶಣ್ಣವ್ರು ಹೇಳ್ದಂಗೆ ಹೋದ ವರ್ಷ ನಾವೊಂದು ಚಳುವಳಿ ಮಾಡಿದ್ವಿ, ನಾವು ಧರಣಿ ಮಾಡಿಲ್ಲ. ಆವತ್ತು ಸಹ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ಕೈಗಾರಿಕೆನೂ ಬೇಕು ಕೃಷಿನೂ ಬೇಕು ನಮಗೆ ಅಂತೇಳಿ. ಎರಡು ಇವು ನಮಗೆ ಒಂದು ಬಲಗೈ ಒಂದು ಎಡಗೈ ಅಂತಿದ್ದಂಗೆ ನಮಗೆ ರೈತರಿಗೆ. ಈಗ ನಾವು ಕೈಗಾರಿಕೆ ಇಲ್ಲ ಅಂತಂದೇಳಿ ಕೃಷಿನೇ ಮಾಡ್ಕೊಂಡಿದ್ರೆ ನಮ್ಮ ಮಕ್ಕಳು ಯಾವತ್ತೂ ಹೊಲದಲ್ಲೇ ಇರ್ಬೇಕಂತ ಹೇಳ್ಬಿಟ್ಟು ಏನು ಕಾನೂನಿಲ್ಲ. ನಮ್ಮ ಮಕ್ಕಳು ಸಹ ಉನ್ನತ ದರ್ಜೆಯಲ್ಲಿ ಕೆಲಸ ಮಾಡ್ಬೇಕನ್ನೋದು ನಮಗೂ ಒಂದು ಆಸೆ ಇರ್ತದೆ. ಈಗ ಯಾರೋ ಒಬ್ಬ ಲೇಔಟ್ ಮಾಡಿದ್ರೆ, ಆ ಒಂದು ರಿಯಲ್ ಎಸ್ಟೇಟ್ ಅವ್ರು ಮಾಡಿದ್ರೆ ನಮ್ಮ ಮಕ್ಳಿಗೆ ಯಾರು ಉದ್ಯೋಗ ಕೊಡೋದಿಲ್ಲ. ನಮ್ಮ ಮಕ್ಕಳು ಆವತ್ತೂ ಆ ತೋಟದಲ್ಲಿ ದುಡ್ಕೊಂಡೇ ಇರಬೇಕು, ನೇಗ್ಲು ಎದ್ ಮೇಲೆ ಇಟ್ಕೊಂಡೇ ಓಡಾಡ್ಬೇಕಾ? ನಮ್ಮ ಮಕ್ಕಳು ಉನ್ನತ ದರ್ಜೆಯಲ್ಲಿ ಹೋಗಿ ಕೆಲಸ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ? ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಕಾಸು ಆಸೆ ಕಾಣಿಸಿದೀವಿ. ಅಂದ್ರೆ ಏನ್ ನಮ್ಮ ಸ್ವಾರ್ಥಕ್ಕಲ್ಲ, ಇಡೀ ತಾಲೂಕು ಅಭಿವೃದ್ಧಿ ಆಗಬೇಕು, ನಮ್ಮ ಮಕ್ಕಳಿಗೂ ವಿದ್ಯಾಭ್ಯಾಸ ಮಾಡಿರೋಂಥ ಮಕ್ಕಳು ಕೂಡ ಒಳ್ಳೆ ಉದ್ಯೋಗ ಸಿಗ್ಬೇಕು, ಅವರು ಸಂಬಳ ತಗೊಂಬಂದ್ರೆ ಆಗ್ಬೇಕು. ಇವತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಮೂಲ ಕಾರಣ ಏನಂತಂದ್ರೆ, ಯಾವ ಏನ್ ಕೆಲ್ಸಕ್ಕೆ ಹೋಗ್ತಾನೆ, ನಿನ್ ಮಗ ಇಷ್ಟು ಸಂಪಾದನೆ ಮಾಡ್ತಾನೆ, ನನ್ನ ಮಗಳನ್ನ ಕೊಟ್ರೆ ಸಾಕ್ತಾನ, ಆರ್ಥಿಕವಾಗಿ ಇದಾನ ಅನ್ನೋ ಕ್ವಶನ್ಗೆ ನಾವು ಉತ್ತರ ಇಲ್ಲ ನಮ್ಮ ಹತ್ರ. ಹಾಗಾಗಿ ಕೈಗಾರಿಕೆಗಳು ಬಂದ್ರೆ ಇಡೀ ತಾಲೂಕು ಅಭಿವೃದ್ಧಿ ಆಗ್ತದೆ. ಪಕ್ಕದ ತಾಲೂಕುಗಳಲ್ಲೆಲ್ಲನೂ ಈಗ ಕೈಗಾರಿಕೆ ಬಂದಿದೆ ಆಗಿದೆ. ಈಗ ತಾವೆಲ್ಲ ಕಂಡಿದ್ದೀರಿ, ಈಗ ಪಕ್ಕದ ತಾಲೂಕಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ, ಎಷ್ಟು ಕೈಗಾರಿಕೆಗಳಿದಾವೆ, ಅಲ್ಲಿನ ಮಕ್ಕಳು ಯಾವ ರೀತಿ ಆರ್ಥಿಕವಾಗಿ ಬೆಳೀತಿದ್ದಾರೆ ಅನ್ನೋದನ್ನ ನಾವು ಅದನ್ನ ಈಗ ನಮ್ಮ ತಾಲೂಕಲ್ಲಿ ಆಗ್ಲಿ ಅನ್ನೋದನ್ನ ನಮ್ಮೊಂದು ಉದ್ದೇಶ ಇಟ್ಕೊಂಡು ನಾವೊಂದು ಆ ಇತ್ತೀಚೆಗೆ ನಾವು ಕೈಗಾರಿಕೆ ಆಗ್ಲೇಬೇಕಂತ ಹೇಳ್ಬಿಟ್ಟು ನಾವು ಒಂದು ಹೋರಾಟ ಮಾಡಿದ್ದೀವಿ. ಅದು ಶೀಘ್ರವಾಗಿ ಅದು ಅನುಷ್ಠಾನಕ್ಕೆ ಬರ್ತದೆ ಅನ್ನೋದು ನಮ್ಗೆ ಈಗಾಗಲೇ ಗೊತ್ತಾಗಿದೆ. ರೈತರು ಈಗ ನಿನ್ನೆಯಿಂದ ಏನೋ ಒಂದು ಕೆಲವೊಂದು ಮ ದೃಶ್ಯಾವಳಿಗಳು ಬಿಟ್ಟಿದಾರಲ್ಲ ಈಗ ಏನು ಸೋಷಿಯಲ್ ಮೀಡಿಯಾದಲ್ಲಿ, ಅದನ್ನು ನೋಡ್ಬಿಟ್ಟು ಅಪಪ್ರಚಾರ, ಅದು ಯಾರು ನಂಬೇಡಿ ಅದನ್ನು. ಅದಕ್ಕೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಅಲ್ಲಿ ಗುಸುಗುಸು ಅನ್ನೋ ಒಂದು ವಾತಾವರಣ ಕಂಡು ಬರ್ತಾ ಇದೆ, ನಾವೆಲ್ಲ ನೋಡಿದ್ದೀವಿ. ಯಾರು ಅದಕ್ಕೆ ಕಿವಿ ಕೊಡಬೇಡಿ ದಯವಿಟ್ಟು. ಇದು ಆಗೋದಂತೂ ಖಚಿತ, ತಾಲೂಕು ಅಭಿವೃದ್ಧಿ ಆಗ್ತದೆ, ನಿಮ್ಮ ಆಸೆ ನಮ್ಮ ಆಸೆ ಎಲ್ಲನೂ ಅದು ಈಡೇರ್ತದೆ ಅನ್ನೋದು ನನಗೆ ತುಂಬಾ ಭರವಸೆ ಇದೆ. ದಯವಿಟ್ಟು ಯಾರು ಇದಕ್ಕೆ ಕಿವಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಹೆಸರು ಪ್ರದೀಪ್ ಅಂತ, ಯಣ್ಣಂಗೂರು, ಜಂಕೋಟೆ ಹೋಬ್ಳಿ ಆ, ಹೋಬ್ಳಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆ ಡಿ ಬಿ ಬಂದಿದೆಯಲ್ಲ ಈಗ ಅಭಿವೃದ್ಧಿಗೆ, ಅಭಿವೃದ್ಧಿಗೋಸ್ಕರ ಕೆ ಡಿ ಬಿ ಬಂದಿರೋದು. ಲೇಔಟ್ಗಳು ಮಾಡುವಾಗ ಎಲ್ಲೋಗಿದ್ರು ಇವರೆಲ್ಲನೂ? ಎಲ್ಲೋಗಿದ್ರು? ಅವಾಗ ಇರ್ಲಿಲ್ವಾ? ಅವಾಗ ಐವತ್ತು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷ ಕೊಟ್ಕೊಂಡು ಅಗ್ರಿಮೆಂಟ್ ಹಾಕ್ಕೊಂಡು ಅವತ್ತಿರ್ಲಿಲ್ವಾ? ಅವತ್ತು ಇವರು ನಮ್ಮ ಸ- ಬ- ಈಗ ಅಭಿವೃದ್ಧಿ ಪರವಾಗಿ ಹೋಗ್ತಾ ಇದೀವಿ ನಾವು. ಮೊದಲು ಕೆ ಡಿ ಬಿ ಅಭಿವೃದ್ಧಿ ಆಗಬೇಕು, ನಿರುದ್ಯೋಗಿ ಉದ್ಯೋಗ ಸಿಕ್ಕಬೇಕು. ನಮ್ಮೂರ ಹತ್ರ ಈಗ ನಾನು ನಾನೇ ಆಗಲಿ, ನಾನೇ ರೈತ, ನಾನೊಂದು ಕಡೆ ಹೋದಾಗ ನನಗೆ ರೆಸ್ಪಾನ್ಸ್ ಇಲ್ಲ. ಈಗ ಅದೇ ಕೆ ಡಿ ಬಿ ಅಭಿವೃದ್ಧಿ ಆದರೆ, ನಮ್ಮ ಹೋಬಳಿ ಅಭಿವೃದ್ಧಿ ಆದರೆ ನಮಗೂ ಗೌರವ ಇರುತ್ತೆ, ನಿರುದ್ಯೋಗಿ ಉದ್ಯೋಗ ಸಿಗುತ್ತೆ.